2 ವರ್ಷ ಪ್ರೀತಿಸಿದಳು, 20 ದಿನ ಜೀವನ ನಡೆಸಿದಳು. ಕರಿಮಣಿ ಮಾಲೀಕ ನೀನಲ್ಲ ಎಂದಳು, ಕೈ ಕೊಟ್ಟು ಹೋದಳು. ಕ್ರೀಡಾಪಟುವಿನ ಆತ್ಮಹತ್ಯೆಗೆ ಮುನ್ನುಡಿ ಬರೆದವಳು ಯಾರಿವಳು? 2 ವರ್ಷ ಪ್ರೀತಿಸಿ ಬಳಿಕ ಮದುವೆಯಾದ ಹೆಂಡತಿ ಕೇವಲ 20 ದಿನಗಳಲ್ಲಿ ಬಿಟ್ಟು ಹೋದ ಹಿನ್ನೆಲೆ ರಾಷ್ಟ್ರಮಟ್ಟದ ಕಬಡ್ಡಿ ಆಟಗಾರ ಇಹಲೋಕ ತ್ಯಜಿಸಿದ ಘಟನೆ ನಡೆದಿದೆ. Chikkamagaluru ತಾಲೂಕಿನ ತೇಗೂರು ಗ್ರಾಮದ ವಿನೋದ್ ರಾಜ್ ಅರಸ್ ಕಳೆದ ಶುಕ್ರವಾರ ಪ್ರಾಣ ಕಳೆದುಕೊಳ್ಳಲು ಯತ್ನ ನಡೆಸಿದ್ರು. ವಿಷಯ ತಿಳಿದ ಕೂಡಲೇ ಕುಟುಂಬಸ್ಥರು ವಿನೋದ್ನನ್ನ ಮಂಗಳೂರಿನ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿದ್ರು. ಆದರೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಕಬಡ್ಡಿ ಆಟಗಾರ ವಿನೋದ್ ಕೊನೆಯುಸಿರೆಳೆದಿದ್ದಾರೆ. ಇನ್ನು ವಿನೋದ್ ತಾನು ಪ್ರೀತಿಸಿದ ಪ್ರಿಯತಮೆಯೊಡನೆ 2023 ಡಿಸೆಂಬರ್ 10ರಂದು ಮದುವೆಯಾಗಿದ್ರು. ಆದ್ರೆ ಮದುವೆಯಾಗಿ ಕೇವಲ 20 ದಿನಗಳಿಗೆ ಅಂದ್ರೆ ಡಿಸೆಂಬರ್ 31ಕ್ಕೆ ಪತ್ನಿ ಗಂಡ ಬೇಡ ಎಂದು ಬಿಟ್ಟು ಹೋಗಿದ್ರು. ಅದೇ ದಿನ ಇವರ ಪ್ರೇಮ ವಿವಾಹ ಪ್ರಕರಣ ಮಹಿಳಾ ಪೊಲೀಸ್ ಠಾಣಾ ಮೆಟ್ಟಿಲೇರಿತು. ಇಷ್ಟೆಲ್ಲಾ ರಗಳೆಗಳಾದ ಬಳಿಕ ವಿನೋದ್ನ ಹೆಂಡತಿ ಮನೆಗೆ ಬಾರದ ಹಿನ್ನೆಲೆ ವಿನೋದ್ ಇಹಲೋಕ ತ್ಯಜಿಸಿದ್ದಾರೆ. Crime bureau, Janashakti news.